ಹಾಯ್, ನಾನು ನಿಮ್ಮ Mandya Mannina Maga Pradeep ಮಾತನಾಡ್ತಾ ಇರೋದು. ನಾವು ಅನ್ಸಲಾಸು ಗ್ರಾಮಕ್ಕೆ ಹೋಯ್ತಾ ಇದ್ದೋ. ನಮ್ಮ ರೈತರು ಏನೆಲ್ಲ ಒಂದು ಬೆಳೆದಿದ್ದಾರೆ ಒಂದು ಟ್ರಿಪ್ ತೋರಿಸ್ತೀನಿ ನೋಡಿ ಒಂದು ಟ್ರಿಪ್ಪು. ಅದೇ ಥರ ತುಂಬ ಸಖತ್ತಾಗಿ ಬೆಳೆದಿದ್ದಾರೆ. ಆಡು ಕುರಿ ಭತ್ತ, ಆಡು ಕುರಿ ದನ ಎಮ್ಮೆ ಕರ ಹಸ ಕೋಳಿ ಕೊಕ್ಕೆ ಪ್ರತಿಯೊಂದು ಸಾಕಿದ್ದಾರೆ ನಮ್ಮ ರೈತರು. ಅದೇ ಥರ ವ್ಯವಸಾಯನೂ ಕೂಡ ತುಂಬ ಸಖತ್ತಾಗಿ ಮಾಡ್ತಿದ್ದಾರೆ ನಮ್ಮ ರೈತರು. ಏನೆಲ್ಲ ಒಂದು ಬೆಳೆದಾರೆ ನೋಡಿ ಒಂದು ಟ್ರಿಪ್ಪು. ಕಬ್ಬು, ರಾಗಿ, ಭತ್ತ, ತೆಂಗಿನ ಮರಗಳು, ಮರ ಗಿಡಗಳು, ಹಣ್ಣು ಗಿಡಗಳು, ಅಡಿಕೆ ತೋಟ ನೋಡಿ ಯಾವ ಥರ ಫಾರ್ಮ್ಸ್ ಐತೆ. ತುಂಬ ಸಖತ್ತಾಗಿ ಮಾಡಿದ್ದಾರೆ. ಇದು ತೋಟದ ಮನೆ ತುಂಬ ಸಖತ್ತಾಗೈತೆ ನಿಜಕ್ಕೂ. ಅದ್ಭುತವಾದಂಥ ಒಂದು ತೋಟದ ಮನೆ ನಿಜಕ್ಕೂ. ಅದೇ ಥರ ಪಕ್ಕದಲ್ಲಿ ಕಬ್ಬು ಕೂಡ ಹಾಕಿದ್ದಾರೆ ನಮ್ಮ ರೈತರು. ಅದೇ ಥರ ತೆಂಗಿನ ಮರಗಳು ನೆಟ್ಟಿದ್ದಾರೆ ಸಾಲಾಗಿ. ಪಕ್ಕದಲ್ಲಿ ಬನ್ನಿ, ಈ ಕಡೆಗೆ ಆದಂಗೆ ನೋಡಿ, ಈ ಕಡೆನೂ ಕೂಡ ಕಬ್ಬು ಐತೆ. ಸುತ್ತ ಮುಳ್ತಂತಿ ಬೇಲಿ ಮಾಡಿದ್ದಾರೆ. ಯಾಕೆಂದ್ರೆ ಪ್ರಾಣಿಗಳು ಹೋಗ್ಬಾರ್ದು ಅಂತ, ಒಳಗಡೆಗೆ ಲೂಟಿ ಮಾಡ್ತೇವೆ ಅಂದ್ಬಿಟ್ಟು ಹಂದಿಗಳು ಹೋಗ್ಬಾರ್ದು ಅಂತ ಸುತ್ತ ಬೇಲಿ ಕೂಡ ಹಾಕಿದ್ದಾರೆ. ಅದೇ ಥರ ನೋಡಿ, ಇದು ತೋಟ, ಇದು ತೆಂಗಿನ ತೋಟ ನೋಡಿ. ಒಳಗಡೆ ಅಡಿಕೆ ತೋಟನೂ ಅಡಿಕೆನೂ ಕೂಡ ಐತೆ. ಅದೇ ಥರ ಆಲದ ಮರ ನೋಡಿ ಜೂ ಬಿಟ್ಟೈತೆ. ನಮ್ಮ ಅನ್ಸ್ಲಾಸು ಗ್ರಾಮದ ರೈತರಿಗೆ ನಮ್ಮ ಕಡೆಯಿಂದ thanks. Mandya ಜಿಲ್ಲೆ ಮಳವಳ್ಳಿ ತಾಲೂಕು ಸೇರಿರುವಂಥ ಈ ಗ್ರಾಮ ಅನ್ಸ್ಲಾಸು ಗ್ರಾಮ ನೋಡಿ. ಅದೇ ಥರ ಇದು ಕಬ್ಬನ್ನ ಪ್ಯಾಕೆಟಲ್ಲಿ ಹಾಕಿ ಬೆಳೆಸಿರುವಂಥದ್ದು ಬಿತ್ತನೆಯ, ಕಬ್ಬು ಬಿತ್ತನೆಯ ಕಟ್ ಮಾಡಿ ಕಟ್ ಮಾಡಿ ಒಂದೊಂದು ಗಿಣ್ಗೂ ಒಂದೊಂದು ಕಣ್ಗೂ ಕಟ್ ಮಾಡಿ ಅದನ್ನು ಬೆಳೆಸಿರುವಂಥದ್ದು. ಅದನ್ನು ತಂದು ಇವಾಗ ನೆಟ್ಟಿದ್ದಾರೆ. ಯಾವ ಥರ ಬರ್ತದೆ ಮುಂದಕ್ಕೆ ಅಂತ ನೋಡ್ಬೇಕು, ಕಾದ್ ನೋಡಬೇಕು. ತುಂಬ ಸಖತ್ತಾಗಿ ಬೆಳೆದ್ರು ಅದನ್ನೇ ನಮ್ಮ ರೈತರು ಕಂಟಿನ್ಯೂ ಮಾಡ್ತಾರೆ ಮುಂದಕ್ಕೂ. ನೋಡಿ ತುಂಬ ಸಖತ್ತಾಗಿ ಬೆಳೆದಿದ್ದಾರೆ ನೋಡಿ. ಅದೇ ಥರ ಒಳ್ಳೆ ವಾತಾವರಣ ಐತೆ, ಒಳ್ಳೆ ಪ್ಲೇಸ್ ಐತೆ, ಒಳ್ಳೆ ಗಾಳಿ ಐತೆ. ನಮ್ಮ ರೈತರು ಕೂಡ್ರಲ್ಲೂ ಹೋಯ್ತಾ ಇದ್ದಾರೆ ನಿಜವಾಗ್ಲೂ. ಅದೇ ಥರ ನೋಡಿ, ಇಲ್ಲಿ ಒಬ್ಬರು ಕೋಸು ಹಾಕಿದ್ದಾರೆ, ಕೋಸು ಗೆಡ್ಡೆ ಕೋಸು ಹಾಕಿದ್ದಾರೆ, ತುಂಬ ಸಖತ್ತಾಗಿ ಹಾಕಿದ್ದಾರೆ ನಿಜಕ್ಕೂ. ಅದ್ರ ಪಕ್ಕ ಕಬ್ಬು ಐತೆ ನೋಡಿ. ತುಂಬ ನಮ್ಮ ರೈತರು ತುಂಬ ತುಂಬ ಕಷ್ಟಪಡ್ತಾರೆ ನಿಜಕ್ಕೂ ಜೀವನದಲ್ಲಿ. ಯಾಕೆಂದ್ರೆ ಬೆಳಿಲೇಬೇಕು, ಮೂರು ಹೊತ್ತು ಊಟಕ್ಕೆ ಸಲುವಾಗಿ ಏನಾರ ಒಂದು ಸಾಧನೆ ಮಾಡಲೇಬೇಕು ನಮ್ಮ ರೈತರು. ಅದೇ ಥರ ಕಬ್ಬು ಬೆಳೆದಿದ್ದಾರೆ ಪಕ್ಕದಲ್ಲಿ ನೋಡಿ, ಈ ಕಡೆನೂ ಕಬ್ಬು ಬೆಳೆದಿದ್ದಾರೆ. ಸುತ್ತಮುತ್ತ ಮರ ಗಿಡ, ಒಳ್ಳೆ ವಾತಾವರಣ ಐತೆ. ನೀವು ಕೂಡ ಈ ಗ್ರಾಮಕ್ಕೆ ಬಂದು ಒಂದು ಟ್ರಿಪ್ ಭೇಟಿ ಕೊಡಬೇಕು ನಮ್ಮ ಕಲಾವಿದರು. ಯಾಕೆಂದ್ರೆ ಒಳ್ಳೆ ಲ್ಯಾಂಡ್ಸ್ಕೇಪ್ ಮಾಡ್ಬೋದು, ಒಳ್ಳೆ ಪೇಂಟಿಂಗ್ಗಳು ಮಾಡ್ಬೋದು. ಅನ್ಸ್ಲಾಸು ಗ್ರಾಮದಲ್ಲಿ ಒಳ್ಳೆ ಊರು, ಸಖತ್ತಾಗೈತೆ. ಹಳೆ ಮನೆಗಳು, ಕೈಯಂಚು ಮನೆಗಳು, ತೊಟ್ಟಿ ಮನೆಗಳು, ಐತಿಹಾಸಿಕ ಮನೆಗಳು ಅವು ಕೂಡ ಐತೆ. ಯಾಕೆಂದ್ರೆ ನಮ್ಮ ತಾತ ಮುತ್ತಾತಿರು ಕಟ್ಟಿಸಿರುವಂಥ ಒಂದು ಊರು ಅದು. ಮನೆಗಳು ಅನ್ಸ್ಲಾಸು ಗ್ರಾಮ ನಿಜ ತುಂಬ ಸಖತ್ತಾಗೈತೆ, ಬರಬೇಕು. ಯಾಕೆಂದ್ರೆ ನಮ್ಮ ತಾತ ಮುತ್ತಾತಿರು ಅವ್ರ ಮಕ್ಕಳು ಎಲ್ಲ ಓದ್ತಿದ್ದಂಥ ಶಾಲೆ ಕೂಡ ಐತೆ ಆ ಊರಲ್ಲಿ ನೋಡಿ. ಅದೇ ಥರ ಮುಳ್ತಂತಿ ಬೇಲಿ ಹಾಕಿದ್ದಾರೆ ತೋಟ ಸುತ್ತ. ಒಳಗಡೆ ತೋಟದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ತಾಯಿದಿರು. ಅದೇ ಥರ ನಮ್ಮ ತಾಯಿ ಹಸು ಎಮ್ಮೆ ಹಿಡ್ಕೊಂಡು ಮೇಯಿಸ್ತಿದ್ದಾರೆ ಗದ್ದೆಗೆ ಬಂದು. ನೋಡಿ ಯಾವ ಥರ ಐತೆ ಅಂತ ತೋಟ. ತೋಟ ಅಂತೂ ತುಂಬ ಸಖತ್ತಾಗಿ ಮಡಗಿದ್ದಾರೆ ನಿಜಕ್ಕೂ. ನಮ್ಮ ತೋಟ ಮಾಡಿರುವಂಥ ನಮ್ಮ ರೈತರು ತುಂಬ ಸಖತ್ತಾಗಿ, ಒಳ್ಳೆ ಸಖತ್ತಾಗಿ ಮಾಡಿದ್ದಾರೆ ನಿಜಕ್ಕೂ. ತೋಟವ ನಿಜಕ್ಕೂ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅದೇ ಥರ ಪಕ್ಕದಲ್ಲಿ ತೆಂಗಿನ ಮರಗಳು, ಮನೆಗಳು ನೋಡಿ. ಇಲ್ಲಿ ಮನೆ ವಿಶ್ವಕರ್ಮ ಒಬ್ರು ಮರದ ಕೆಲಸ ಮಾಡ್ತಾ ಇದ್ದಾರೆ ಅಲ್ಲಿ ಕುತ್ಕೊಂಡು ನೋಡಿ. ಅದೇ ಥರ ಹೋಟ್ಲು, ಪಕ್ಕದಲ್ಲಿ ಮನ್ಗಳು, ಕೈಯಂಚು ಮನೆಗಳು, ಹೊಸ ನೋಡಿ, ಹೊಸ ಕೂಡ ಮುಂದಗಡೆ ಮನೆ ಮುಂದಗಡೆ ಕಟ್ಟಾಕಿದ್ದಾರೆ. ನಿಜಕ್ಕೂ ತುಂಬಾ ಒಳ್ಳೆ ನೋಡಿ. ಅದೇ ತರ ಸಡ್ಡು, ಕೈಯಂಚು ಮನೆಗಳು, ಮಂಗಳೂರು ಅಂಚು ಮನೆಗಳು, ಐತಿಹಾಸಿಕ ಹೇಳುವಂತ ಮನೆಗಳೈತೆ ಈ ಊರಲ್ಲಿ. ದಯವಿಟ್ಟು ಬರಬೇಕು ಈ ಊರಿಗೆ. ನೋಡಿ, ಸಾಲಾಗಿ ಹೆಸರು ಕಟ್ಟಾಕಿದ್ದಾರೆ. ಅದೇ ತರ ನೋಡಿ, ಒಳ್ಳೊಳ್ಳೆ ಬೀದಿಗಳೈತೆ, ಒಳ್ಳೆ ರೋಡ್ ಐತೆ. ನಿಜಕ್ಕೂ ನೋಡಿ, ತುಂಬಾ ಸಖತ್ತಾಗೈತೆ ಊರಂತೂ. ಬರಬೇಕು ಇಂಥ ಊರಿಗೆ, ಒಂದು ಟ್ರಿಪ್ ಭೇಟಿ ಕೊಡಿ. ಅದೇ ಥರ ಬಾಯಿಂಡ್ ಬೇರಿಂಗ್ ಕೆಲಸ ಮಾಡ್ತಿದ್ದಾರೆ ನಮ್ಮ ರೈತರು ನೋಡಿ. ಒಳ್ಳೆ ಮನೆಗಳು ನಿಜಕ್ಕೂ ಸಾಲಾಗಿ ಹಳ್ಳಿಕಾರ್ ದನಗಳು ಕೂಡ ಕಟ್ಟಾಕಿದ್ದಾರೆ ಮನೆ ಹತ್ರ. ಒಳ್ಳೆ ಮನೆಗಳೈತೆ ನಿಜಕ್ಕೂ. ನೀವು ಒಂದು ಟ್ರಿಪ್ ಭೇಟಿ ಕೊಡಿ. ತೋಟದ ಮನೆ ನೋಡಿ, ತುಂಬಾ ತಿಕ್ತಿ ಮನೆಗಳು ನೋಡಿ ಯಾವ ತರ ಐತೆ. ಆಲ ಮನೆ ಅವತ್ತಿನ ಕಾಲದಲ್ಲಿ ಈ ತರ ಆಲ ಮನೆ ಸಖತ್ತಾಗಿ ಕಟ್ಟಿಸಿದ್ದಾರೆ ನಮ್ಮ ರೈತರು. ಅದೇ ತರ ಉಣ್ಮೆದ ಕೂಡ ಗುಡ್ಡ ಹಾಕಿದ್ದಾರೆ. ಒಳ್ಳೊಳ್ಳೆ ದೇವಸ್ಥಾನಗಳು ಕಟ್ಟಿಸಿದ್ದಾರೆ ಊರಲ್ಲಿ. ದಯವಿಟ್ಟು ಬರಬೇಕು, ಒಂದು ಟ್ರಿಪ್ ಭೇಟಿ ಕೊಡಿ. ಅದೇ ತರ ನೋಡಿ, ಕಬ್ಬು ಕೂಡ ಹಾಕಿದ್ದಾರೆ ನಮ್ಮ ರೈತರು ನೋಡಿ. ಈ ಕಬ್ಬು ಬೆಳೆದಿರುವಂಥ ನಮ್ಮ ಅನ್ಸತ್ತು ಗ್ರಾಮದ ರೈತರಿಗೆ ನಮ್ಮ ಕಡೆಯಿಂದ thanks, ಧನ್ಯವಾದಗಳು. ಯಾಕೆಂದ್ರೆ ನಿಜವಾಗ್ಲೂ ತುಂಬ ಸಖತ್ತಾಗಿ ಕಷ್ಟಪಡ್ತಿದ್ದಾರೆ ನಮ್ಮ ರೈತರು. ಕಷ್ಟಪಡಲೇಬೇಕು, ದಯವಿಟ್ಟು ಬರಬೇಕು ಇಂಥ ಊರಿಗೆ ಬಂದ್ಬಿಟ್ಟು ಒಂದು ಟ್ರಿಪ್ಪು ನೋಡಿ, ಒಂದು ಟ್ರಿಪ್ಪು.